ಹಾಯ್ ಹಲೋ ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ಮನ್ಯಾಗ ತುಪ್ಪ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನು ಇವಾಗ ಹಿಂದಿನ ವೀಡಿಯೋನಲ್ಲಿ ಬೆಣ್ಣೆ ಹೆಂಗೆ ಮಾಡೋದು ಅಂತ ತೋರಿಸಿದ್ದೆ. ಈಗ ತುಪ್ಪ ಹೆಂಗೆ ಕಾಸೋದು ಅಂತ ನೋಡೋಣ. ನನ್ನ ಹತ್ರ ಒಂದು ವಾರದ್ದಿದು ಬೆಣ್ಣೆ ಇರೋದು. ನೀಟಾಗಿ ತೊಳೆದು, ಅಂದ್ರೆ ಅದು ಮಜ್ಜಿಗೆ ಅಂಶ ಎಲ್ಲ ಹೋಗಲಿ ಅನ್ನೋದಕ್ಕೆ ಒಂದೆರಡು ಸಲ ತೊಳೆದು ಕಾಯಸಕ್ಕೆ ಇಡ್ತಾ ಇರೋದು. ಇನ್ನೊಂದು, ನಾವು ಮಾಡೋ ಕೆಲಸನ ನಾವು ಇಷ್ಟಪಟ್ಟು ಮಾಡಿದ್ರೆ ಅದು ಏನೋ ಒಂಥರ ಖುಷಿ ಬೇರೆಯೇ ಇರುತ್ತೆ. ಅದ್ರ ಸಂಬಂಧ ಇಷ್ಟೆಲ್ಲ ಮಾಡೋದಷ್ಟೇ. ಈಗ ನಾನು ನಾಳೆ ಗುರುವಾರ ಐತಲ್ಲ, ಅದಕ್ಕಾಗಿ ನನಗೆ ದೇವ್ರಿಗೆ ಹಚ್ಚೋಕೆ ತುಪ್ಪ ಖಾಲಿಯಾಗಿತ್ತು, ಅದಕ್ಕೆ ಮಾಡ್ತಾ ಇರೋದು. ಇಲ್ಲಿಕಂದ್ರೆ ಭಾನುವಾರನೇ ಮಾಡಿರ್ತಾ ಇದ್ದೆ. ಒಂದು ವಾರದ್ದು ಹಾಲಿನ ಕೆನೆ ಎತ್ತಿಟ್ಟು ಬೆಣ್ಣೆ ಮಾಡಿದ್ದು, ಅದನ್ನು ಇವಾಗ ನಾನು ತುಪ್ಪ ಮಾಡ್ತಾ ಇರೋದು. ನಂದು ಯಾರೇ ಟ್ರೈ ಮಾಡಿರಿ, ಒನ್ ಟೈಮ್ ಕೆಟ್ಟರೆ ಕೆಟ್ಟಿರುತ್ತೆ, ಆದ್ರೆ ಇನ್ನೊಮ್ಮಿಗಾದರೂ ಸರಿಯಾಗಿ ಬಂದಿರುತ್ತೆ. ಈಗ ಅದು ಎಷ್ಟೋ ದುಡ್ಡು ಕೊಟ್ಟು ತೊಗೊಂಬರೋ ಖುಷಿನ ನಾವು ಮಾಡೋದ್ರಲ್ಲಿ ಜಾಸ್ತಿ ಖುಷಿ ಇರುತ್ತೆ. ಅದನ್ನು ತೊಗೊಂಬಂದು ಈಸಿಯಾಗಿ ತೊಗೊಂಬರ್ಬೋದು, ಆದರೆ ಈಗ ಇದನ್ನು ನಾವೇ ರೆಡಿ ಮಾಡಿ, ಬೆಣ್ಣೆ ರೆಡಿ ಮಾಡಿ, ಅದನ್ನು ತುಪ್ಪ ಮಾಡಿ ಅದನ್ನು ಯೂಸ್ ಮಾಡೋದೇ ಒಂಥರ ಖುಷಿ ಏನೋ. ನೋಡಿರಿ ಎಷ್ಟು ಚೆನ್ನಾಗಿ ಕರಗ್ತೈತೆ. ಆ ಥರ ಒಂದಿಲ್ಲೊಂದು ಹಾಗೆ ಕ್ರಿಯೇಟಿವಿಟಿ ಎಲ್ರಿಗೂ ಕೆಲಸಗಳು ಬರ್ತಾವಂತಲ್ಲ, ಒಂದೊಂದೇ ಒಂದೊಂದೇ ಕಲಿತಾ ಹೋಗೋದು. ಆದ್ರೆ ಒಂದು ಸಲ ಕೆಟ್ಟಿತು ಅಂತ ಮತ್ತೆ ಅದನ್ನು ಮಾಡದೆ ಬಿಡಬಾರ್ದು. ಹಂಗೆ ಒಂದು ಸಲ ಕೆಟ್ಟರೆ ಇನ್ನೊಮ್ಮೆ ಮಾಡಿದ್ವಿ ಅಂದ್ರೆ ಅವು ಸರಿಯಾಗಿ ಬಂದೇ ಬರುತ್ತೆ. ಯಾರೂ ಕಲ್ತೇನು ಬಂದಿರಲ್ಲ, ಎಲ್ಲ ಒಂದಿಲ್ಲ ಒಂದು ಟೈಮು ಮಾಡಿದಾಗೆ ಗೊತ್ತಾಗೋದು. ಮಾಡಿರೋದು ನೋಡಿ ಟ್ರೈ ಮಾಡೋದು. ಇವಾಗಂತೂ ಎಲ್ಲ ಫೋನಲ್ಲಿ ಎಲ್ಲ ವಿಡಿಯೋಗಳು ಬರ್ತಾವೆ, ಅದೇ ರೀತಿ ನೋಡಿ ಕಲಿಯೋದು ಅಷ್ಟೇ. ಹಿಂಗೆ ಕುದೀತಾ ಕುದೀತಾ ಅದು ತುಪ್ಪ ಏನಾಗ್ಬಿಡ್ತೈತಿ, ಮೇಲೆ ಬರುತ್ತೆ. ಬೆಣ್ಣೆಲಿರೋ ಮಜ್ಜಿಗೆ ಅಂಶದ್ದು ಅದೆಲ್ಲ ಕೆಳಗೇನೆ ಕುತ್ಕೊಳ್ಳುತ್ತೆ. ಏನು ಬೆಣ್ಣೆ ಕಾಸು ಮುಂದೆ ಏನೂ ತೊಂದರೆ ಆಗಲ್ಲ ಅನ್ಕೋತೀನಿ ನಾನು. ಯಾಕಂದ್ರೆ ನನಗೆ ಒನ್ ಟೈಮು ಏನೂ ಕೆಟ್ಟಿಲ್ಲ, ನೀಟಾಗೇ ಬಂದೈತಿ. ನಾನು ಇದೇ ಫಸ್ಟ್ ಬೆಂಗ್ಳೂರಿಗೆ ಬಂದ ಮೇಲೇ ಬೆಣ್ಣೆ ತುಪ್ಪ ಮಾಡೋಕೆ ಕಲ್ತಿದ್ದು. ಮೊದಲು ನಾನು ಏನೂ ಮಾಡಿಲ್ಲ, ಆದರೆ ಯಾವತ್ತೂ ಏನೂ ಕೆಟ್ಟಿಲ್ಲ. ಅದೇ ಥರ ಮಾಡಿ ನೋಡಿರಿ ನೀವು. ಅಂದ್ರೆ ಅದು ಬೆಣ್ಣೆ ಚೆನ್ನಾಗಿ ಸ್ಮೆಲ್ ಬರಲಿ ಅಂತ ಸ್ವಲ್ಪ ಏಲಕ್ಕಿ ಮತ್ತು ವೀಳ್ಯದೆಲೆ ಹಾಕಿ ನಾನು ಅಷ್ಟೇ. ಅಂದರೆ ನನ್ನ ಹತ್ರ ಏನು ಜಾಸ್ತಿ ಇರೋದೇನಿಲ್ಲ, ಇದು ದೇವ್ರಿಗಂತ ಮಾಡ್ತಾ ಇರೋದು. ಇದು ದೇವ್ರಿಗಂದ್ರೂ ಒಂದು 15 ಡೇಸ್ ಆಗುತ್ತೆ ನನಗೆ ದೇವ್ರಿಗೆ ಹಚ್ಚಾಕ. ಗುರುವಾರ, ಶುಕ್ರವಾರ, ಸೋಮವಾರ 3 ದಿನ ಹಚ್ತೀನಿ ನಾನು ತುಪ್ಪದ ದೀಪ. ಹಾಗಾಗಿ ದೇವ್ರಿಗೆ ನಾನು ಮನ್ಯಾಗ ಮಾಡಿದ್ದೆ ಎತ್ತಿಟ್ಟಿರ್ತೀನಿ. ನೀವು ಮಾಡಿಕೊಡ್ರಿ, ಏನೋ ಒಂಥರ ಖುಷಿ ಅನ್ಸುತ್ತೆ.
ಈಗ ನಾನು ಸೋಸ್ಕೊಂಡು ಒಂದು ಆ ಡಬ್ಬಿ ತುಂಬ ಆಗುತ್ತೆ. ನಾನು ಅರ್ಧ ನಮಗೆ ಯೂಸ್ ಮಾಡೋಕೆ ಇಟ್ಕೊಂಡು ಇನ್ನು ಅರ್ಧ ದೇವ್ರಿಗಂತ ಎತ್ತಿಡ್ತೀನಿ ಅಷ್ಟೇ. ಹತ್ತತ್ರ ಇಷ್ಟು ಬೆಣ್ಣೆ ಬರುತ್ತೆ. ಯಾರು ವಿಡಿಯೋ ನೋಡ್ತೀರಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.